ಅನೇಕ ವಿದ್ವಾಂಸರಲ್ಲಿ ಬಂದಿರೋದ್ರಿಂದ ಎಲ್ಲರಿಗೂ ಪ್ರಥಮ ಒಂದೇ ಹೇಳಲೇಬೇಕು. ಇಲ್ಲಿ ಇದರಲ್ಲಿ ಪಾಲ್ಗೊಂಡು ಅವರ ವಿಷಯ ತಜ್ಞರಾಗಷ್ಟೇ ಅಲ್ಲದೆ ಎಲ್ಲ ಸಲಹೆ ಸೂಚನೆಗಳನ್ನು ಸಾಂದರ್ಭಿಕವಾಗಿ ಕೊಟ್ಟಂತ ಎಲ್ಲ ವಿದ್ವಾಂಸರಲ್ಲಿದ್ದಾರೆ. ಹೆಸರು ಹೇಳ್ತಾ ಹೋದರೆ ಪ್ರಾಯ ದೊಡ್ಡ ಪಟ್ಟಿಯಾದಿತ್ತು. ಕವಿ ಕರೋತಿ ಕಾವ್ಯಾನಿ ರಸಂಜಾನಾತಿ ಪಂಡಿತಃ ತರುಹು ಸೃಜತಿ ಪುಷ್ಪಾಣಿ ಮರುದ್ವಹತಿ ಸೌರಭಂ. ಈ ಥರ ಪತ್ರಕರ್ತ ಮಿತ್ರರಿಗೆ ಗೊತ್ತು, ಮರುತ್ತಾಗಿ ಅಂದರೆ ಒಬ್ಬ ಕವಿ ಸೃಷ್ಟಿ ಮಾಡಬಲ್ಲ, ಸೃಜಿಸಬಲ್ಲ, ಆದರೆ ಅದರ ರಸವನ್ನ ಪಂಡಿತರು ಮಾತ್ರವೇ ಗ್ರಹಿಸಬಲ್ಲರು ಅಂತಿದೆ ಸುಭಾಷಿತ. ಹಾಗೆ ಮರಗಳು ಪುಷ್ಪವನ್ನೇನು ಸೃಜಿಸ್ಬಿಡುತ್ತೆ, ಆದರೆ ಅದರ ನಿಜ ಸೌರಭವನ್ನ ಮರುತ್ತಂದ್ರೆ ಗಾಳಿ, ಆ ಥರದಲ್ಲಿ ಗಾಳಿ ಅರ್ಥ ಬೇರೇನೂ ಅಲ್ಲ, ಮರುತ್ ಆ ಥರದಲ್ಲಿ ಈ ಪದ್ಮಗಂಧಿ ಸುಗಂಧ ಇದೆಯಲ್ಲ, ಅದರ ಪದ್ಮ ಸಂಬಂಧಿ ಅಂತ ಈ ಅಡಕ ಇದೆಯಲ್ಲ, ಇದನ್ನ ತಾವೆಲ್ಲರೂ ಶ್ರೀ ಸಾಮಾನ್ಯನಿಗೆ, ಜನಸಾಮಾನ್ಯರಿಗೆ ತಲುಪಿಸುವಂತ ಕೆಲಸವನ್ನು ತಾವೆಲ್ಲರೂ ಮಾಡ್ತೀರಿ, ಮಾಡಲಿ ಅಂತ. ಮಿಕ್ಕಿದ ಮಿಕ್ಕ ಹಾಗೆ ಇಂಥದೊಂದು ಭವ್ಯವಾದ ದಿವ್ಯವಾದ ಕಲ್ಪನೆಯನ್ನು ಈ ಥರದ ಆಗಬೇಕು, ನಮ್ಮ ನೆಲದ್ದು, ನಮ್ಮ ನೆಲದ ಅಸ್ಮಿತೆಯನ್ನು ಯೋಚನೆ ಮಾಡಿದಂಥ ನಮ್ಮ ವಿದುಷಿ ಪ್ರೊಫೆಸರ್ ಎಸ್ ಆರ್ ಲೀಲಾ ಅವರಿಗೆ ಪ್ರಥಮ ಮತ್ತೆ ಮತ್ತೊಮ್ಮೆ ನಾನು ಭಾಗ್ಯದ ಶ್ರೀರಾಮ ಮುಗಿದ ನಮನವನ್ನು ಅರ್ಪಿಸ್ತೇನೆ. ಇದು ಸಾಧ್ಯವಾದದ್ದು ಅವರ ಆ ಧೀಶಕ್ತಿಯಿಂದಲೇ ಮಾಡಬೇಕು ಅಂತ ಹೇಳಿ, ಸಾಮಾನ್ಯವಾಗಿ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಚಿತ್ರ ಅಷ್ಟು ಸುಲಭವಾಗಿ ಆಗುವಂಥದ್ದಲ್ಲ. ಹಾಗೆ ಆಗಬೇಕು ಅಂತಂದಾಗ ಇದರ ಹಿಂದಿನಾಗಿರ್ಬೋದು ಅಷ್ಟು ಶ್ರಮವನ್ನು ಅವರು ಹೆಗಲ ಮೇಲೆ ಹೊತ್ತುಕೊಂಡು ನಮ್ಮೆಲ್ಲರನ್ನು ಕೈ ಹಿಡಿದು ನಡೆಸಿದ್ರು. ಹಾಗಾಗಿ ವಿಶೇಷವಾದ ಆಭಾರವನ್ನು ಮತ್ತು ಮೊಟ್ಟ ಮೊದಲಿಗೆ ನಾನು ಅವರಿಗೆ ಅರ್ಪಿಸಿಬಿಡ್ತೇನೆ.
ನಿನ್ನ ಜೊತೆ ಹೆಂಗಪ್ಪ ಕೆಲಸ ಮಾಡಿದೆ.
ಈ ಚಿತ್ರದ ನಾನು ಈ ತಂಡವನ್ನಷ್ಟೇ ಪರಿಚಯಿಸುವ ಕೆಲಸ ಮಾಡ್ತೇನೆ, ಮಿಕ್ಕೆಲ್ಲರೂ ತಾವೆಲ್ಲರಿಗೂ ನೋಡೇ ಇದ್ದೀರಿ. ನಮ್ಮ ನನ್ನ ಬಹುಕಾಲದ ಒಡನಾಡಿ ಮತ್ತೆ ಛಾಯಾಗ್ರಾಹಕರಾದಂಥ ಮನು ಯಾಪ್ಲ ಅವರು, ವೈ ಬಿ ಆರ್ ಮನು ಅಂತ, ಅನುಗಾಲದ ಒಡನಾಡಿ ನಾಗೇಶ್ ಸಂಕಲನ ಮಾಡಿದಂಥವರು. ಮೈತ್ರೇಯಿ ಶುಭಂಕರೋತಿ ಗುರುಕುಲ, ಇಲ್ಲಿ ಪಕ್ಕದಲ್ಲಿ ಮಹಾಪದ್ಮರು ಕೂತಿದ್ದಾರೆ. ಈ ಈ ಗುರುಕುಲದ ಆಚಾರ್ಯರಾಗಿ ಮೃತ್ಯುಂಜಯ ಶಾಸ್ತ್ರಿಯವರಿದ್ದಾರೆ. ಗುರುಕುಲದ ಅಧ್ವರ್ಯರಾಗಿ ಕಾಮತ್ತರಿದ್ದಾರೆ. ಈ ಚಿತ್ರದಲ್ಲಿ ನಟಿಸೋದಷ್ಟೇ ಅಲ್ಲದೆ ಸ್ವರ ಸಂಯೋಜನೆ, ಹಿನ್ನೆಲೆ ಸಂಗೀತ ಇತ್ಯಾದಿಗಳನ್ನ ಬಹುಕಾಲದ ಆ ಪರಮಶಿವನ್, ಆರ್ ಪರಮಶಿವನ್ ಅಂತ ಬಹಳ ದೊಡ್ಡ ವಿದ್ವಾಂಸರು, ಅವರ ಸುಪುತ್ರರಾಗಿ ಸುಪುತ್ರೋ ಕುಲದೀಪಕ ಅನ್ನೋಗೆ ದೀಪಕರು, ದೀಪಕರು ಡಾಕ್ಟರ್ ರಂಗ ಸಂಗೀತದಷ್ಟೇ ಅಲ್ಲದೆ ಉಭಯ ಗಾನಗಾರುಡಿಗ, ಸಂಗೀತದ ಮೇರು ಅಂಥ ಪರಮಶಿವನವರ ಅದೇ ಎತ್ತರದ ನಮ್ಮ doctor Deepak Paramasivan I I T professor ಸಹ ಕೆನಡಾ ನಿವಾಸಿ. ಆದರೂ ಸಹ ಈ ಸಿನಿಮಾಕ್ಕಾಗಿ ಇಂಥದಕ್ಕಾಗಿ ಅಂತ ಯಾವಾಗಲೂ ಜೊತೆಗೂಡಿ ಕೆಲಸ ಮಾಡ್ತಾರೆ. ಅಂಥವ್ರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಶ್ರಾವ್ಯವಾದಂತಹ ಸ್ವರವನ್ನು ನೀವು ಗಮನಿಸಿದ್ದೀರಿ, ಕೇಳಿದ್ದೀರಿ. ಅದನ್ನ ಅದು ಸ್ವರ ಸ್ವರ ಸಾಧನೆ ಮಾಡಿಕೊಟ್ಟಂಥವರು ಶಂಕರ ಶಾನುಭಾಗರು ಮಹಾಮಹಿಮರು, ಅವರಿಗೆ ನಾನು ವಂದನೆಯನ್ನು ಅರ್ಪಿಸಬೇಕಾಗಿದೆ. ಇನ್ನು ತಾ ಕಾಕತಾಳಿ ಅನ್ನೋ ಹಾಗೆ ಈಕೆ ಹೆಸರು ಮಹಾಪದ್ಮ. ಗುರುಕುಲದಲ್ಲಿ ಈಕೆ ಒಬ್ಬ ವಿದ್ಯಾರ್ಥಿನಿಯಾಗಿದ್ರು ಸಹ ಮಹಾಪದ್ಮ ಅಂತ ನಂತರ ಗೊತ್ತಾದ ನನಗೆ. ಮಹಾಪದ್ಮ ಈಕೆ ಹೆಸರು. ಈಕೆಗೂ ಈಕೆ ನಡೆಸಿದಂತ, ಈಕೆ ಕೊಟ್ಟಂತ ಸಹಕಾರ ಮತ್ತೆ ಇಡೀ ಗುರುಕುಲ ಕೊಟ್ಟಂತ ಸಹಕಾರ ಎಲ್ಲ ಮಕ್ಕಳು ಅಲ್ಲಿದ್ದಾರೆ, ಆಕೆ ಜೊತೆಗಾರರೆಲ್ಲರೂ ಅಲ್ಲಿದ್ದಾರೆ, ಎಲ್ಲರಿಗೂ ಅವಕಾಶ ಆಗಿಲ್ಲ ಅಂತ ಕೂತಿದ್ದಾರೆ ಅಲ್ಲಿ. ಆ ಎಲ್ಲರಿಗೂ ನಾನು ಆಭಾರ ಮತ್ತು ವಂದನೆ ವ್ಯಕ್ತಪಡಿಸ್ತೇನೆ. ಗುರುಮಾತೆಯಾಗಿ ಉಡುಪಿಯ ಪರಿಪೂರ್ಣ ಚಂದ್ರಶೇಖರರು, ಇವರು ಈಗ ಬಹುಭಾಷಾ ತಾರೆಯಾಗಿ ಮಿಂಚ್ತಾ ಇದ್ದಾರೆ. ಇವರು ಸಹ ಈ ಪ್ರಮುಖ ಪಾತ್ರವನ್ನ ಈ ಪದ್ಮಗಂಧಿಯಲ್ಲಿ ಮಾಡಿದ್ದಾರೆ. ಮತ್ತೆ ಮುರಳೀಧರರು ಪ್ರೊಫೆಸರ್ ಅವರು, ಅವರು ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಸಂಸ್ಕೃತ ಬೋಧಕರು. ಆದರೆ ಗಾಯನದ ಕ್ಷೇತ್ರದಲ್ಲಿ ನಮ್ಮ ಈ ಲಾವಣಿ ನೀವೇನ್ ಕೇಳಿದ್ದೀರಿ ಅದರ ಸಂಸ್ಕೃತ ಆವೃತ್ತಿಯನ್ನು ಹಾಡಿದಂಥವರು. ಇದಿಷ್ಟು ಸಂಕ್ಷೇಪ ಪರಿಚಯ.
ಓಂ ನಮಃ ಸದಸೆ. ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಇಲ್ಲಿ ಬಂದು ಕೂತಿರೋದು ನಮ್ಮ ಚಿತ್ರತಂಡಕ್ಕೆ, ಇಡೀ ಚಿತ್ರತಂಡಕ್ಕೆ ಈ ಸಂದರ್ಭಕ್ಕೆ ಅತ್ಯಂತ ಸಂತೋಷಾವಹವಾದಂತಹ ಪ್ರಸಂಗ ಇದು. ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತ. ಈಗಾಗಲೇ ಸಾಕಷ್ಟು ತಿಳಿದಿದೆ ನಿಮ್ಗೆಲ್ಲರಿಗೂ ಕೂಡ ಪದ್ಮಗಂಧಿ ಚಿತ್ರದ ಬಗ್ಗೆ. ಒಂದು ಎರಡೇ ಎರಡು ಮಾತು ಹೇಳ್ತೀನಿ. ಈ ಪದ್ಮಗಂಧಿ ಅನ್ನೋದು ಪ್ರಾಯಶಃ ಒಂದು ಹೂವಿನ ಸುತ್ತ ಹೆಣೆದಿರುವಂತಹ ಒಂದು ಫೀಚರ್ ಫಿಲಮ್ ಇದೇ ಮೊದಲು ಅಂತ ಅಂದ್ಕೊಳ್ತೀನಿ. ಈ ನನ್ನ ಶೋಧ ಕಾರ್ಯವನ್ನ, ನನ್ನ ಪರಿಕಲ್ಪನೆಯನ್ನ ಮತ್ತೆ ನನ್ನ ಪ್ರಯತ್ನವನ್ನ ಸಾಕಾರಗೊಳಿಸಿ ಇವತ್ತು ನಿಮಗೆ ತೋರಿಸ್ತಾ ಇರೋರು ಸುಚೇಂದ್ರ ಪ್ರಸಾದ್. ಅದರಿಂದ ಮೊದಲನೇದಾಗಿ ನಮ್ಮ ನಿರ್ದೇಶಕರಿಗೆ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ ನಿಮ್ಮೆಲ್ಲರ ಪರವಾಗಿ. ಯಾಕೆಂದ್ರೆ ಒಂದು ಪರಿಕಲ್ಪನೆ ಮಾಡ್ಕೊಳ್ಳೋದು ಕಷ್ಟನೇ ಇರಬಹುದು, ಆದ್ರೆ ಮಾಡ್ಕೋಬಹುದು. ಆದ್ರೆ ಅದನ್ನ ಆಕರ್ಷಕವಾಗಿ ಎಲ್ಲರಿಗೂ ಅರ್ಥ ಆಗೋ ಹಾಗೆ ಅದಕ್ಕೆ ಕಥೆಯನ್ನ ಹೊಂದಿಸ್ಕೊಂಡು ಒಂದು ಚಿತ್ರವನ್ನಾಗಿ ಜನರ ಮುಂದೆ ಇಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಈ ಚಿತ್ರ ನಿರ್ಮಾಣ ಆಗೋವಾಗ್ಲೇ ನಾನು ಅದನ್ನ ನೋಡ್ತಾ ಇದ್ದೆ. ಹೀಗಾಗಬೇಕು, ಒಂದು ಗುರುಕುಲದ ಹಿನ್ನೆಲೆಯಲ್ಲೇ ಇರಬೇಕು ಅನ್ನೋದೆಲ್ಲ ಇತ್ತು. ಆದ್ರೆ ಅದನ್ನ ಇಷ್ಟು ಸುಲಕ್ಷಣವಾಗಿ ಸೌಲಭ್ಯದಿಂದ ಸೊಗಸಾಗಿ ಮಾಡಿರುವಂಥವ್ರವರು. ಆದ್ರಿಂದ ನಿರ್ಮಾಪಕರಾಗಿ ನಾನು ನಮ್ಮ ನಿರ್ದೇಶಕರಿಗೆ ಮನಃಪೂರ್ವಕವಾದಂತಹ ವಂದನೆಗಳನ್ನು ಮೊದಲು ಸಲ್ಲಿಸ್ತಾ ಇದ್ದೀನಿ. ಚಿತ್ರದ ಬಗ್ಗೆ. ಇನ್ನು ಈ ಚಿತ್ರದ ಬಗ್ಗೆ ಎರಡೇ ಎರಡು ಮಾತು ಹೇಳ್ಬೋದು. ಆ ಏನಿದು ಕಮಲದ ಸುತ್ತ ಯಾತಕ್ಕೆ ಚಿತ್ರ ಮಾಡಿದ್ವಿ ಅಂತ ನೀವು ನೋಡಿ, ನಮ್ಮ ಸೃಷ್ಟಿಯನ್ನ ತಗೊಂಡ್ರೆ ಆರಂಭದಿಂದ ಬ್ರಹ್ಮ, ಚತುರ್ಮುಖ ಬ್ರಹ್ಮ ನಮ್ಮಲ್ಲಿ ಸೃಷ್ಟಿಕರ್ತ. ತ್ರಿಮೂರ್ತಿಗಳು ಎಲ್ಲರಿಗೂ ಗೊತ್ತಿದೆ, ಬ್ರಹ್ಮ ವಿಷ್ಣು ಮಹೇಶ್ವರರು. ಈ ಬ್ರಹ್ಮ ಎಲ್ಲಿ ಹುಟ್ಟೋದು? ಕಮಲದಲ್ಲಿ. ಕಮಲಾಸನ ಅಂತಾನೆ ಅವನ ಹೆಸರು. ಆ ಕಮಲ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ಅದು ಮಹಾವಿಷ್ಣುವಿನ ನಾಭಿ ಕಮಲ ಅಂತ. ಇದು ನಮಗೆ ಕಾಣಿಸುವಂಥದ್ದು ಮೇಲೆ, ಆದ್ರೆ ಇದರ ಅಂತರಾರ್ಥಗಳು, ತಾತ್ವಿಕ ಅರ್ಥಗಳು, ಟೆಕ್ನಿಕಲ್ ಮೀನಿಂಗ್ಗಳು ಕೂಡ ತುಂಬಾ ವಿಶೇಷವಾಗಿದೆ. ಅದೆಲ್ಲ ನೀವು ಬೇಕಾದಷ್ಟು ಸಂದರ್ಭಗಳಲ್ಲಿ ಗಮನಿಸಿರಬಹುದು. ಅಂದ್ರೆ ಸೃಷ್ಟಿಯಿಂದ ಆರಂಭವಾಗಿ ಇವತ್ತಿನ ವರೆಗೂ, ಇವತ್ತು ಅಂತ ಹೇಳಿದ್ರೆ ಈ ಚಿತ್ರದವರೆಗೂ, ಇವತ್ತು ನೋಡಿ ನಮಗೆಲ್ಲ ಚಿತ್ರಗಳಿಗೆ, ಉತ್ತಮವಾದಂಥ ಚಿತ್ರಗಳಿಗೆ ಪ್ರಶಸ್ತಿಯನ್ನು ಕೊಡುತ್ತೆ ಭಾರತ ಸರ್ಕಾರ, ಹೌದು ತಾನೆ? ಯಾವುದು ಅತ್ಯಂತ ಉತ್ತಮವಾದಂಥ ಪ್ರಶಸ್ತಿ? ಸ್ವರ್ಣ ಕಮಲ. ಅಂದ್ರೆ ಕಮಲಾಸನನಾದಂತಹ ಚತುರ್ಮುಖ ಬ್ರಹ್ಮ ಸೃಷ್ಟಿಕರ್ತನಿಂದ ಹಿಡಿದು ಇವತ್ತಿನ ಚಿತ್ರ ಜಗತ್ತಿನವರೆಗೆ ಅತ್ಯಂತ ಶ್ರೇಷ್ಠವಾಗಿರೋದಕ್ಕೆ ಪ್ರತೀಕವಾಗಿ ನಿಂತಿರೋದು ಕಮಲ ಅಂತ ಹೇಳಿದ್ರೆ ಏನ್ರಿ ಆಶ್ಚರ್ಯ. ಇದು ಇದು ನನಗೆ ಬಹಳ ಕುತೂಹಲ ಅಂತ ಅನ್ನಿಸ್ತು.
ಗುರುಕುಲ ಲೀಲಾ ಅವರು ಈ ಒಂದು ಪದ್ಮಗಂಧಿ ಬಗ್ಗೆ ಮಾತನಾಡ್ತಿರ್ಬೇಕಾದ್ರೆ ದ್ವಾಪರ ಯುಗಕ್ಕೆ ಕರ್ಕೊಂಡು ಹೋದ್ರು. ಏಳು ಸಾವಿರ ವರ್ಷದ ಹಿಂದಿಂದಲೇ ಈ ಪದ್ಮಗಂಧಿಯ ಬಗ್ಗೆ ಉಲ್ಲೇಖ ಇದೆ ಅಂದ್ಬಿಟ್ಟು, ಇಂತಹ ಒಂದು ಉಲ್ಲೇಖ ಇರುವಂತಹ ಒಂದು ವಿಷಯ, ಅದರ ಒಂದು ಚಲನಚಿತ್ರ ನಮ್ಮ ಗುರುಕುಲದಲ್ಲಿ ಆಗಿದ್ದು ಬಹಳ ಸಂತೋಷದ ಸಂಗತಿ. ಈ ಚಲನಚಿತ್ರ ಒಂದು ವಿಶೇಷವಾಗಿ ಎಲ್ಲ ಕಡೆ ಹರಡಿ ಹರಡಿ ಅದಕ್ಕೊಂದು ಒಳ್ಳೆ ಹೆಸರು ಬರಲಿ ಅಂತ ನಾನು ಆಶಿಸ್ತಾ ಅಂತ ಮಾತು.
ನಮಸ್ಕಾರ. ನಾನು ಪದೇ ಪದೇ ಹೇಳ್ತಿರ್ತೀನಿ, ಇದು ಮನೆ ಫ್ಯಾಮಿಲಿ ಅಫೇರ್ ಥರ ನನಗೆ. ಕುಟುಂಬದಲ್ಲಿ ಒಂದು ಹಬ್ಬ ನಡೆದ್ರೆ ಹೇಗೆ, ಒಂದು ಗಣಪತಿ ಹಬ್ಬ ಅಂತ ಆದ್ರೆ ಒಬ್ರು ತೋರಣ ತರ್ತಾರೆ, ಇನ್ನೊಬ್ರು ಮಾ ಇದು ತರ್ತಾರೆ, ಒಂದು ಹಬ್ಬ ಬಾಳೆಕಂದು ತರ್ತಾರೆ, ಎಲ್ಲ ಕಟ್ಟಿ ಎಲ್ಲ ಅದನ್ನೆಲ್ಲ ಸೃಜಿಸಿ ತುಂಬಾ ಚೆನ್ನಾಗಿ ಎಲ್ಲ ಸೇರಿ ಹಬ್ಬ ಹೇಗೆ ಮಾಡ್ತೀವಿ ಹಾಗೆ. ಯಾಕೆಂದ್ರೆ ನಮ್ಮ ತಂದೆಯವರ ತುಂಬಾ ಹಿಂದೆ, ಈಗ ಹದಿನೈದು ವರ್ಷ ಇರ್ಬೋದು, ನಾನು ಪಿ ಎಚ್ ಡಿ ಮಾಡ್ತಿದ್ದೆ ಟಾಟಾ ಇನ್ಸ್ಟಿಟ್ಯೂಟಲ್ಲಿ. ಅವಾಗ ಅವ್ರ ಕಚೇರಿನ ಪ್ರೊಫೆಸರ್ ಲೀಲಾ ಅವ್ರ ಮನೆಯಲ್ಲಿ ನಡೆಸಿದ್ರು. ಒಂದು ಗಣೇಶ್ ಅವರೆಲ್ಲ ಬಂದಿದ್ರು. ನಾನು ಅವಾಗ ಅವರನ್ನು ನೋಡಿದ್ದೆ. ಅವರು ಎಷ್ಟು ವಿದ್ವತ್ ಇದೆಯೋ ಆ ವಿದ್ವತ್ ಜೊತೆಗೆ ಅಷ್ಟೇ ಕಡ್ಡಿ ತುಂಡಾಗಿ ಮಾತಾಡಿದ್ರು ಅವತ್ತುವೆ. ಯಾವಾಗ್ಲೂ ಅದನ್ನ ನೆನೆಸ್ಕೊಂತೀನಿ. ಅವ್ರು ಹಿಂದೆ ಮುಂದೆ ಮಾತಾಡೋರಲ್ಲ, ಸತ್ಯ ಏನಿದೆ ಅದನ್ನ ಹಾಗೆ ಹೇಳ್ಬಿಡೋರು. ಅವಾಗಿಂದ ಒಂದು ಅಡ್ಮಿರೇಷನ್, ಭಯ ಎರಡು ಅವ್ರ ಮೇಲೆ ನನಗೆ. ಅದಾದ್ಮೇಲೆ ಸುಚೇಂದ್ರ ಪ್ರಸಾದ್ ಅವರಂತೂ ನಮ್ಮ ತಂದೆ ತಮ್ಮ ಇದ್ದ ಹಾಗೆ ಅಂತ ನಾವು ಅದನ್ನು ಹೇಳ್ಬೇಕು. ಕೋವಿಡ್ ಅಲ್ಲಿದ್ದಾಗ ಅಷ್ಟದ್ದು ತುಂಬಾ ದೊಡ್ಡ ಆರ್ಟಿಸ್ಟು ಎಲ್ಲ ಒಬ್ಬ ಕಲಾವಿದ್ರು ಫೋನ್ ಮಾಡ್ತಿರ್ಲಿಲ್ಲ, ಅವ್ರು ಮಾತ್ರ ಅವಾಗ ಅವಾಗ ಕೇಳಿ ಪರ್ಮಂಡ್ ಅವರೇ ನಿಮ್ಗೆ ಏನಾದ್ರು ಬೇಕಾ ಅಂತ ವಿಚಾರಿಸ್ತಿದ್ದಂಥವ್ರು. ಹಾಗಾಗಿ ನಮ್ಮನೆ ಇದು ನಮ್ಮನೆ ಕೆಲಸ ಅಂತ ನಾನು ಮಾಡಿದೆ. ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ಈ ಚಲನಚಿತ್ರದಲ್ಲಿ ಭಾಗವಹಿಸಿದ್ದು, ಅಭಿನಯ ಮಾಡಿದ್ದು ಒಳ್ಳೆ ಅನುಭವ ಸಿಕ್ತು. ಎರಡು ವಿಚಾರವಾಗಿ ನಾನು ತುಂಬಾ ತಿಳ್ಕೊಂಡೆ. ಮೊದಲನೇದು ಅಭಿನಯ, ಚಲನಚಿತ್ರ ಹೇಗಿರುತ್ತೆ, ಛಾಯಾಗ್ರಹ ಹೇಗ್ ಮಾಡ್ತಾರೆ ಅಂತ. ಎರಡನೇದು ಕಮಲ ವಿಚಾರವಾಗಿ. ಕಮಲದ ವಿಚಾರವಾಗಿ ಎಷ್ಟು ತಿಳ್ಕೊಂಡೆ ಅಂದ್ರೆ ಇನ್ನೊಬ್ರಿಗೆ ಹೇಳುವಷ್ಟು ನಾನು ಸಾಮರ್ಥ್ಯನ ಪಡ್ಕೊಂಡೆ ಈ ಕಮಲದ ಈ ಚಿತ್ರದಲ್ಲಿ ಅಭಿನಯಿಸೋದ್ರಿಂದ. ಹಾಗೆ ನಾವೆಲ್ಲ ಸಂಸ್ಕೃತದ ವಿದ್ಯಾರ್ಥಿನಿಗಳಾಗಿದ್ರಿಂದ ಈ ಚಿತ್ರದಲ್ಲಿ ಭಾಗವಹಿಸಿದ್ದು ಮುಂದೆ ನಾವು ಸಂಸ್ಕೃತ ಕ್ಷೇತ್ರದಲ್ಲಿ ಮುಂದುವರಿಯೋ ಮುಂದುವರಿಯೋದಕ್ಕೆ ನಮ್ಗೆ ಒಳ್ಳೆ ಪ್ರೋತ್ಸಾಹ ಸಿಕ್ಕಿದೆ. ಹಾಗಾಗಿ ಇಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಈ ಸಿನಿಮಾದಲ್ಲಿ ನಾನು ಕೊಟ್ಟದಕ್ಕಿಂತ ಈ ಸಿನಿಮಾದಿಂದ, ಈ ತಂಡದಿಂದ ನಾನು ಕಲ್ತದ್ದು ತುಂಬಾ ಇದೆ.
ಮತ್ತೊಮ್ಮೆ ನಾವು ಈ ಸಿನಿಮಾಗೆ ತುಂಬಾ ಅಂದ್ರೆ ತುಂಬಾ ಪ್ರಯತ್ನ ಪಟ್ಟಿದ್ದೇವೆ. ಇಲ್ಲಿ ಕೆಲವೊಂದು ಸೀನ್ಸ್ ಅಲ್ಲಿ ನಾವು ಹೋಗಿ ಕಮಲದ ಕುರಿತಾದ ಮಾಹಿತಿಗಳನ್ನ ಕಲೆ ಹಾಕೋ ತರ ಇದೆ, ಬಟ್ ಆಕ್ಚುಲ್ ಆಗಿ ನಿಜವಾಗ್ಲೂ ನಾವು ಮಾಹಿತಿಯನ್ನ ತಿಳ್ಕೊಂಡಿದ್ದೇವೆ. ನಾನು ಗುರುಮಾತೆಯಾಗಿ ಇದ್ರಲ್ಲಿ ನಟಿಸಿದ್ದೇನೆ, ಬಟ್ ಈ ಸಿನಿಮಾದಲ್ಲಿ ಈ ತಂಡದಲ್ಲಿ ನನಗಿಂತ ಒಬ್ಬ ಚಿಕ್ಕ ಸ್ಟೂಡೆಂಟ್ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಂಟೈರ್ ತಂಡದಲ್ಲಿ ಈ ಮಕ್ಕಳೆಲ್ಲ ತುಂಬಾ ಸಂಸ್ಕೃತವಾಗಿ ಸಂಸ್ಕೃತವನ್ನ ಮಾತಾಡ್ತಾರೆ ನಿರರ್ಗಳವಾಗಿ. ನನ್ಗೆ ಅದೆಲ್ಲ ಬರ್ತಾ ಇರ್ಲಿಲ್ಲ. ಇವ್ರ ಹತ್ರ ನಾನು ಕೇಳ್ತಾ ಇದ್ದೆ, ಮಕ್ಕಳ ಹತ್ರ ಎಲ್ಲ, ಇದನ್ನ ಹೇಗೆ ಹೇಳೋದು, ಇದನ್ನ ಹೇಗೆ ಹೇಳೋದು, ನನ್ಗೆ ಎಲ್ಲಿಯೂ ನೀನ್ ದೊಡ್ಡವಳು, ನಾವು ಚಿಕ್ಕವರು, ನಮ್ಮ ಹತ್ರ ಕಲಿತಾ ಇದ್ದೀರಾ, ಕೇಳ್ತಾ ಇದ್ದೀರಾ ಅಂತ ಎಲ್ಲಿಯೂ ನನ್ಗೆ ಆ ಫೀಲಿಂಗ್ಸೇ ಕೊಡ್ಲಿಲ್ಲ. ತುಂಬಾ ವಿನಯತೆಯಿಂದ ಪ್ರೀತಿಯಿಂದ ನನ್ಗೆ ಹೇಳಿಕೊಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂತ ಪ್ರತಿಯೊಬ್ಬರೂ ಕೂಡ ನಾವು ತಂಡವಾಗಿರದೆ ಕುಟುಂಬವಾಗಿ ಈ ಸಿನಿಮಾವನ್ನ ಮಾಡಿದ್ದೇವೆ. ಈ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರವನ್ನ ಮಾಡುತ್ತಾ ಇದ್ದದಕ್ಕೆ ನನಗೆ ತುಂಬಾ ಹೆಮ್ಮೆ ಇದೆ. ನೀವೆಲ್ಲರೂ ಈ ಸಿನಿಮಾವನ್ನ ಪ್ರಚಾರ ಮಾಡಬೇಕು. ಈ ಸಿನಿಮಾಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಧನ್ಯವಾದಗಳು.